Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಕಾನೂನು ಕುಣಿಕೆಗಳು ಮತ್ತಷ್ಟು ಬಿಗಿ ಆಗ್ತಿದೆ. ಈಗಾಗಲೇ ಮನೆಯೂಟಕ್ಕೆ ಹೋರಾಟ ಮಾಡ್ತಿರುವ ದರ್ಶನ್ ಈಗ ಪೊಲೀಸರು ಹುಡುಕಿರುವ ಸಾಕ್ಷ್ಯಗಳಿಂದ ಮತ್ತಷ್ಟು ಥಂಡ ಹೊಡೆದಿದ್ದಾರೆ. ರೇಣುಕಾಸ್ವಾಮಿ ಮೊಬೈಲ್ ಸಿಗದಿದ್ರು ಆತನ ಸಿಮ್ನಿಂದ ಡೇಟಾ ರಿಟ್ರೀವ್ ಆಗಿದ್ದು ಪೊಲೀಸರೇ ಶಾಕ್ ಆಗಿದ್ದಾರೆ.
ಸಿನಿ ದುನಿಯಾದಲ್ಲಿ ಅದ್ದೂರಿಯಾಗಿ ದರ್ಬಾರ್ ಮಾಡ್ತಿದ್ದ ದರ್ಶನ್ ಜೈಲಿನಲ್ಲಿ ಸೊರಗಿದ್ದಾರೆ. ನಾಲ್ಕು ಗೋಡೆಗಳ ಮಧ್ಯೆ ಜೈಲಿನಲ್ಲಿ ಕೊಡೋ ಊಟವನ್ನೇ ತಿಂದು ಹತ್ತು ಕೆಜಿ ಸಣ್ಣಗಾಗಿದ್ದಾರೆ. ತನ್ನ ನೋಡಲು ಬಂದವರನ್ನ ಭೇಟಿ ಮಾಡುತ್ತಾ ತನ್ನ ಕಷ್ಟಗಳನ್ನ ಹೇಳ್ಕೊಳ್ತಿದ್ದಾರೆ ದರ್ಶನ್. ಯಾಕಾದರೂ ಸ್ವಾಮಿಯನ್ನ ಕೊಂದೆ ಎಂದು ಜೈಲಿನಲ್ಲಿ ಪರಿತಪಿಸುತ್ತಾ ತನ್ನವರಿಗಾಗಿ ಕಾಟೇರ ಹಂಬಲಿಸ್ತಿದ್ದಾರೆ. ಸ್ವಾಮಿ ಮೊಬೈಲ್ನಲ್ಲಿದ್ದ ಸೀಕ್ರೆಟ್ ರಿಟ್ರೀವ್ ರಿಟ್ರೀವ್ ಮಾಡಿದ ಪೊಲೀಸರಿಗೆ ಶಾಕ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಇಂಚಿಂಚು ಜಾಲಾಡ್ತಿದ್ದಾರೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಕಲೆ ಹಾಕಿ ದರ್ಶನ್ಗೆ ಸೆರೆವಾಸವನ್ನೇ ಫಿಕ್ಸ್ ಮಾಡಲು ಎಲ್ಲಾ ತಯಾರಿ ಮಾಡಿದ್ದಾರೆ. ದರ್ಶನ್ ಪ್ರಕರಣದಲ್ಲಿ ಕೊಲೆಯಾದ ರೇಣುಕಾಸ್ವಾಮಿ ಮೊಬೈಲ್ ಪ್ರಮುಖ ಸಾಕ್ಷಿಯಾಗಿದೆ. ಆದರೆ ಸ್ವಾಮಿ ಶವ ವಿಲೇವಾರಿ ವೇಳೆ ಮೊಬೈಲ್ ಅನ್ನ ಡೆವಿಲ್ ಗ್ಯಾಂಗ್ ರಾಜಕಾಲುವೆಗೆ ಎಸೆದಿತ್ತು. ಆದರೆ ಪೊಲೀಸರು ಸ್ವಾಮಿ ಮೊಬೈಲ್ನ ಸಿಮ್ನಿಂದ ಹಳೆ ಡೇಟಾವನ್ನ ರಿಟ್ರೀವ್ ಮಾಡಿದ್ದಾರೆ. ಸ್ವಾಮಿಯ ಇನ್ಸ್ಟಾ ಮತ್ತು ವಾಟ್ಸ್ಆಪ್ ಡೇಟಾವನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಇನ್ನು ಸ್ವಾಮಿ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದ ಪೊಲೀಸರೇ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಸ್ವಾಮಿ ಮೊಬೈಲ್ನಲ್ಲಿ ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜ್ಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಜೊತೆಗೆ ಟೆಕ್ಸ್ಟ್, ವಿಡಿಯೋ ಸಂದೇಶ ಕಳಿಸಿದ್ದ ಬಗ್ಗೆಯೂ ಮಾಹಿತಿ ಕಲೆ ಹಾಕಿದ್ದಾರೆ. ಇನ್ನ ಪವಿತ್ರ ಗೌಡಗೆ ಮಾತ್ರವಲ್ಲ, ಇನ್ನೂ ಕೆಲವರಿಗೂ ಸ್ವಾಮಿ ಸಂದೇಶ ಕಳಿಸಿರುವುದು ಬಯಲಾಗಿದೆ. ಕಿರುತೆರೆ ನಟಿಯರಿಗೂ ಸ್ವಾಮಿ ಅಶ್ಲೀಲ ಸಂದೇಶ ಕಳಿಸಿರೋ ಡೇಟಾ ಕೂಡ ಸಿಕ್ಕಿದ್ದಂತೆ. ಎಲ್ಲ ಡೇಟಾವನ್ನ ರಿಟ್ರೀವ್ ಮಾಡಿ ಪೊಲೀಸರು ಪಂಚನಾಮೆ ಮಾಡಿದ್ದಾರೆ. ಜೈಲಿನಲ್ಲಿ ಡಿ ಗ್ಯಾಂಗ್ ಈಗ ವಿಲವಿಲ. ಪರಸ್ಪರ ಬೈದಾಡಿಕೊಂಡ ಆರೋಪಿಗಳು. ಅಂಧಾಭಿಮಾನಕ್ಕಾಗಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾದ ಡೆವಿಲ್ ಗ್ಯಾಂಗ್ ಜೈಲಿನಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ. ಜೊತೆಗೆ ಪರಸ್ಪರ ನಿಂದನೆ ಮಾಡ್ಕೊಳ್ತಿದ್ದಾರಂತೆ. ತುಮಕೂರು ಜಿಲ್ಲೆಯಲ್ಲಿರುವ ಆರೋಪಿಗಳಾದ ರವಿಶಂಕರ್, ನಿಖಿಲ್, ಕಾರ್ತಿಕ್, ಕೇಶವ್ ಪರಸ್ಪರ ಬೈದಾಡ್ಕೊಂಡಿದ್ದಾರಂತೆ. ರವಿಶಂಕರ್ ವಿರುದ್ಧ ಮೂವರು ಆರೋಪ ಮಾಡಿದ್ದು, ನಿನ್ನ ಮಾತು ಕೇಳಿ ನಾವು ಕೆಟ್ವು ಅಂತ ಪಶ್ಚಾತ್ತಾಪ ಪಡ್ತಿದ್ದಾರಂತೆ. ದರ್ಶನ್ ಮನೆಯ ಸಿಸಿಟಿವಿ ಡಿವಿಆರ್ ರಿಟ್ರೀವ್. ಕೊಲೆಗೆ ಪ್ರಮುಖ ಸಾಕ್ಷ್ಯ ಆಗತ್ತಾ ಈ ವಿಡಿಯೋ?
ಸ್ವಾಮಿ ಕೊಲೆ ಕೇಸ್ನಲ್ಲಿ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ದರ್ಶನ್ ಮನೆಯ ಸಿಸಿಟಿವಿ ಡಿವಿಆರ್ ಅನ್ನ ವಶಕ್ಕೆ ಪಡೆದಿದ್ರು. ಈಗ ಸಿಸಿಟಿವಿಯಲ್ಲಿದ್ದ ಡೇಟಾ ರಿಟ್ರೀವ್ ಆಗಿದೆ. ಸಿಸಿಟಿವಿಯಲ್ಲಿ ಎರಡು ದಿನ ಆರೋಪಿಗಳು ದರ್ಶನ್ ಮನೆಗೆ ರೌಂಡ್ಸ್ ಹಾಕಿರೋದು ಬಯಲಾಗಿದೆ. ದರ್ಶನ್ ಸಹ ಸ್ವಾಮಿ ಕೊಲೆ ನಂತರ ಟೆನ್ಷನ್ನಲ್ಲಿ ಓಡಾಡಿರೋ ದೃಶ್ಯ ಈಗ ಸಿಕ್ಕಿದ್ಯಂತೆ. ಈ ವೇಳೆ ದರ್ಶನ್ ಮನೆಗೆ ಆಗಮಿಸಿದ್ದ ಸ್ನೇಹಿತರ ವಿಚಾರಣೆಗೂ ಪೊಲೀಸರು ಇದೀಗ ಮುಂದಾಗಿದ್ದಾರೆ. ಸ್ವಾಮಿಗೆ ಶಾಕ್ ಕೊಡಲು ಮೆಗ್ಗರ್ ಖರೀದಿ, ಆರ್ನೂರ ತೊಂಬತ್ತೊಂಬತ್ತಕ್ಕೆ ಖರೀದಿಸಿ ಸಿಕ್ಕಿಬಿದ್ದ ಧನ್ರಾಜ್. ರೇಣುಕಾ ಸ್ವಾಮಿಗೆ ವಿದ್ಯುತ್ ಶಾಕ್ ನೀಡಲೆಂದೇ ಆರೋಪಿ ಧನ್ರಾಜ್ ಅಮೆಜಾನ್ನಲ್ಲಿ ಮೆಗ್ಗರ್ ಯಂತ್ರವನ್ನ ಖರೀದಿಸಿದ್ದಂತೆ. ಕ್ಯಾಶ್ ಆನ್ ಡೆಲಿವರಿ ವೇಳೆ ಸ್ಕ್ಯಾನ್ ಸಾಧ್ಯವಾಗದೆ ಡೆಲಿವರಿ ಬಾಯ್ ಅಕೌಂಟ್ಗೆ ಹಣ ನೀಡಿದ್ದಂತೆ ಧನ್ರಾಜ್. ಈ ಹಣವನ್ನ ಎಟಿಎಂನಿಂದ ಡೆಲಿವರಿ ಬಾಯ್ ಡ್ರಾ ಮಾಡಿಕೊಂಡಿದ್ದಂತೆ. ಸದ್ಯ ಡೆಲಿವರಿ ಬಾಯ್ ಅನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಒಂದೊಂದೇ ಸಾಕ್ಷ್ಯಗಳು ಉರುಳಾಗಿ ಪರಿವರ್ತನೆ ಆಗ್ತಾ ಇವೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಕಾಟೇರನಿಗೆ ಪರ್ಮನೆಂಟ್ ಆಗಿ ಜೈಲ್ನಲ್ಲಿ ಕೂರಿಸಲು ಖಾಕಿ ಇನ್ನಿಲ್ಲದ ಸರ್ಕಸ್ ಮಾಡ್ತಿದೆ. Bureau report, news eighteen.
ಕೇರಳದ ವಯನಾಡಿನಲ್ಲಿ ಸಾವಿನ ಆರ್ತನಾದ ಮುಂದುವರೆದಿದೆ. ಮಣ್ಣಿನಡಿ, ಬಂಡೆಗಳಡಿ ಮೃತದೇಹಗಳು ಸಿಗ್ತಾನೇ ಇದೆ. ಪ್ರವಾಹದಲ್ಲಿ ತನ್ನವರನ್ನ ಕಳೆದುಕೊಂಡ ಜನರು ಕಣ್ಣೀರು ಹಾಕ್ತಿದ್ದಾರೆ. ಊರೂರುಗಳೇ ಕೊಚ್ಚಿ ಹೋಗಿದ್ದು ಜನರು ಮನೆ ಮಠ ಇಲ್ಲದೆ ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಇನ್ನು ಕರುನಾಡಿನಿಂದ ವಯನಾಡಿನಲ್ಲಿ ಸೆಟಲ್ ಆಗಿದ್ದ ಎಷ್ಟೋ ಜನರು ಕಣ್ಮರೆಯಾಗಿದ್ದು ಹುಡುಕಾಟ ನಡೀತಿದೆ.
ಜೊತೆನೇ ಇದ್ದು ಬದುಕಿಸ್ಕೊಳಕ್ಕಾಗಿಲ್ಲ ದಾರಿ ಪಾಪಿ.
ದೇವರ ನಾಡು ಈಗ ಅಕ್ಷರಶಃ ನರಕವಾಗಿದೆ. ಸ್ವರ್ಗದಂತಿದ್ದ ಗ್ರಾಮಗಳಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಪ್ರಕೃತಿಯ ಸ್ವರ್ಗದಲ್ಲಿ ತೇಲಾಡ್ತಾ ಇದ್ದ ಜನ ಪ್ರವಾಹದ ಹೊಡೆತಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದಾರೆ. ನಾಲ್ಕು ದಿನಗಳಿಂದ ವಯನಾಡಿನಲ್ಲಿ ಜೆಸಿಬಿ, ಹಿಟಾಚಿ ಸದ್ದುಗಳೇ ಮಾರ್ದನಿಸ್ತಾ ಇದ್ದು, ಮನೆ ಮಠ ಕಳ್ಕೊಂಡವರ ಕಣ್ಣೀರು ಪ್ರವಾಹವಾಗಿ ಹರಿತಾ ಇದೆ. ಗುಡ್ಡದಡಿ, ಮಣ್ಣಿನ ಅಡಿ, ನದಿಯಲ್ಲಿ ಶವಗಳು ಸಿಗ್ತಾನೇ ಇವೆ.
ವಯನಾಡು ಭೂಕುಸಿತ ಈ ಒಂದು ಪ್ರಕರಣದಲ್ಲಿ ಇನ್ನೂರ ತೊಂಬತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಈಗ ನಾವು ಆ ಮುಂಡಕೈ ಅನ್ನುವಂಥ ಒಂದು ಹಿಲ್ ಟಾಪ್ ಏನಿದೆ ಅಲ್ಲಿ ನಿಂತಿದ್ದೀವಿ. ನನ್ನ ಈ ಒಂದು ಆ ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ಬೋದು. ನಮ್ಮ ನನ್ನ ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ್ ಅವರು ನಿಮಗೆ ದೃಶ್ಯಗಳನ್ನ ತೋರಿಸ್ತಾರೆ. ಎಷ್ಟೊಂದು ಭೀಕರವಾಗಿ ಇಲ್ಲಿ ಬೆಟ್ಟ ಕುಸಿದಿದೆ ಅನ್ನುವಂಥದ್ದನ್ನ ನಾವು ಈ ಈ ದೃಶ್ಯದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿಂದ ಈ ಒಂದು ಬೆಟ್ಟ ಕುಸಿದು ಉರುಳುತ್ತಾ, ಬಂಡೆ ಕಲ್ಲುಗಳು ಉರುಳುತ್ತಾ ಕೆಳಗಡೆ ಅಂದ್ರೆ ಕೆಳಗಡೆ ಇರುವಂತಹ ಚೂರ್ ಚೂರಲ್ಮಾಲ ಮತ್ತು ಆ ಅದ್ರ ಜೊತೆಗೆ ಮೇಪಾಡಿ, ಅಟ್ಟಮಾಲ ಅಂತ ಕಡೆಗಳಿಗೆ ಏನು ಪ್ರವಾಹ ಸೃಷ್ಟಿಯಾಗಿ ಸಮಸ್ಯೆಗಳು ಉಂಟಾಗಿರುವಂಥದ್ದು.
ವಯನಾಡಿನಲ್ಲಿ ನಾಲ್ಕು ದಿನಗಳಿಂದ ಶೋಧ.
ಮುನ್ನೂರ ಐವತ್ತಕ್ಕೂ ಹೆಚ್ಚು ಮೃತದೇಹ ಪತ್ತೆ. ವಯನಾಡಿನ ಚೂರಲ್ಮಲ, ಮುಂಡಕೈ, ಮೆಪ್ಪಾಡಿ ಹಾಗೂ ಪುದು ಗ್ರಾಮಗಳು ಪ್ರವಾಹಕ್ಕೆ ಸಿಲುಕಿ ನಾಶವಾಗಿವೆ. ಸ್ವರ್ಗದಂತಿದ್ದ ಗ್ರಾಮಗಳಲ್ಲಿ ಈಗ ಬರೀ ಸಾವಿನ ಆರ್ತನಾದ ಕೇಳಿಸ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ರಾಶಿ ರಾಶಿ ಮಣ್ಣಿನ ಜೊತೆ ರಕ್ಷಣಾ ಸಿಬ್ಬಂದಿಯೇ ಕಾಣಿಸ್ತಾ ಇದ್ದಾರೆ.
ನಾನೀಗ ಪುದು ವಿಲೇಜ್ನ ಟಾಪ್ ಆಂಗಲ್ ಅಂತಂದರೆ ಬೆಟ್ಟದ ಮೇಲೆ ನಿಂತು ನಿಮಗೆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ, ಅದು ಏನು ಚೂರಲ್ಮಲದಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಮುಂಡಕೈನ, ಅಂದರೆ ಏನು ಗುಡ್ಡ ಕುಸಿತ ಉಂಟಾಯಿತು ಆ ಮುಂಡಕೈನ ಪ್ರದೇಶ. ಅಲ್ಲಿಂದ ಏನು ಅಂದು ಸೋಮವಾರ ತಡರಾತ್ರಿಯಲ್ಲಿ ಉಂಟಾದಂತಹ ಗುಡ್ಡ ಕುಸಿತ, ಅಲ್ಲಿಂದ ಬೆಟ್ಟ ಆ ಗುಡ್ಡ ಕುಸಿತದಿಂದ ನೀರು ಹಾಗೂ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಏನು ಉರುಳಿ ಬಂದು ಉರುಳಿ ಸುಮಾರು ನಾನೂರಕ್ಕೂ ಹೆಚ್ಚು ಮನೆಗಳು ಏನು ನಾಶ ಆಯಿತು.
ವೆಲ್ಲರ್ಮಲಾದಲ್ಲಿ ಬರೀ ಶವಗಳೇ, ಮನೆಯೊಳಗೂ ಬರೀ ಮಣ್ಣು ಕಲ್ಲು. ವಯನಾಡಿನ ವೆಲ್ಲರ್ಮಲಾದಲ್ಲಿ ಮೃತದೇಹಗಳು ಮಣ್ಣಿನಲ್ಲಿ ಸಿಗ್ತಾನೇ ಇವೆ. ಮುಂಡಕೈ, ಚೂರಲ್ಮಲಾದಲ್ಲಿ ನೀರಿನಲ್ಲಿ ಕಾರ್, ಬೈಕ್ಗಳು ಕೊಚ್ಕೊಂಡು ಹೋಗಿವೆ. ಮನೆಯೊಳಗೆ ತುಂಬಿರೋ ಮಣ್ಣು ಕಲ್ಲು ಮಧ್ಯೆ ಶವಗಳಿಗಾಗಿ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಶೋಧ ಕಾರ್ಯಕ್ಕೆ ಬೆಂಗಳೂರಿಂದ ಬಂದಿರುವ ಒಳಿತು ಮಾಡು ಮನುಷ್ಯ ತಂಡವು ಸಾಥ್ ಕೊಟ್ಟಿದೆ.
ನೆರೆಯ ರಾಜ್ಯವಾದಂಥ ಈ ಒಂದು ವಯನಾಡಿನ ಈ ಒಂದು ಪ್ರದೇಶದಲ್ಲಿ ಇಂಥ ಒಂದು ಪ್ರಕೃತಿ ವಿಕೋಪಕ್ಕೆ ಇಂಥ ಒಂದು ಪರಿಸ್ಥಿತಿ ಆಗಿದೆ ಅನ್ನುವಂಥ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ಈ ಒಂದು ಕೆಲಸ ಕಾರ್ಯಗಳಲ್ಲಿ ನಾವು ಕೂಡ ವಯನಾಡು ಜನತೆ ಜೊತೆ ದೃಢವಾಗಿ ನಿಲ್ಲಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಇಲ್ಲಿಗೆ ಬಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಮಲಗಿದ್ದಲ್ಲೇ ಪ್ರಾಣ ಬಿಟ್ಟ ತಾಯಿ ಮಗು. ವಯನಾಡಿನ ಗುಡ್ಡ ಕುಸಿತ ಗ್ರಾಮಗಳಲ್ಲಿ ಕರುಳು ಹಿಂಡುವ ದೃಶ್ಯವೊಂದು ಎಲ್ಲರ ಮನ ಕಲುಕಿದೆ. ಮುಂಡಕೈನಲ್ಲಿ ಮಲಗಿದ್ದಲ್ಲೇ ತಾಯಿ ಮಗು ಪ್ರಾಣ ಬಿಟ್ಟಿದ್ದಾರೆ. ಮಂಚದ ಮೇಲೆ ಮಲಗಿದ್ದ ರೀತಿಯಲ್ಲೇ ಶವಗಳು ಪತ್ತೆಯಾಗಿವೆ. ಪವಾಡ ಸದೃಶವಾಗಿ ನಾಲ್ಕು ಜನ ಬಚಾವ್. ಬರೀ ಕಣ್ಣೀರಿನ ಮಧ್ಯೆ ನಾಲ್ಕು ದಿನ ಜೀವ ಕೈಯಲ್ಲಿ ಹಿಡಿದು ನಾಲ್ವರು ಬಚಾವಾಗಿದ್ದಾರೆ. ಪಡವೆಟ್ಟಿ ಕುನ್ನು ಎಂಬುವಲ್ಲಿ ನಾಲ್ಕು ಜನರನ್ನ ಜೀವಂತವಾಗಿ ರಕ್ಷಣೆ ಮಾಡಲಾಗಿದ್ದು, ಹೆಲಿಕಾಪ್ಟರ್ ಮೂಲಕ ಸೇನಾ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಇಬ್ಬರು ಕನ್ನಡಿಗರ ಮೃತದೇಹ ಪತ್ತೆ. ಕೇರಳದ ಚೂರಲ್ಮಲಾದಲ್ಲಿ ಕೊಚ್ಚಿ ಹೋಗಿದ್ದ ಇಬ್ಬರು ಕನ್ನಡಿಗರ ಮೃತದೇಹಗಳು ಸಿಕ್ಕಿವೆ. ಮೈಸೂರು ಜಿಲ್ಲೆ ತಿ ನರಸೀಪುರದ ಉಕ್ಕಲಗೇರಿ ಗ್ರಾಮದ ದಿವ್ಯಾ ಹಾಗೂ ಲಕ್ಷ್ಮಿತ್ ಅನ್ನೋರ ಮೃತದೇಹ ಸಿಕ್ಕಿವೆ. ಒಂದೇ ಕಡೆ ಅಮ್ಮ ಮಗನ ಶವ ಪತ್ತೆಯಾಗಿದ್ದು, ತನ್ನ ಒಂಬತ್ತು ಜನರನ್ನ ಹುಡುಕ್ತಾ ಇದ್ದ ಅಜ್ಜಿ ಮಹದೇವಮ್ಮ ಸದ್ಯ ಇಬ್ಬರದ್ದಾದ್ರೂ ಮೃತದೇಹ ಸಿಕ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ. ವಯನಾಡು ಭೂಕುಸಿತದಲ್ಲಿ ಹತ್ತಕ್ಕೂ ಹೆಚ್ಚು ಕನ್ನಡಿಗರು ಸಾವನ್ನಪ್ಪಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಕತ್ತರಘಟ್ಟ ಗ್ರಾಮದ ಲೀಲಾವತಿ ನಿಹಾಲ್ ಕೂಡ ಪ್ರವಾಹಕ್ಕೆ ಸಿಲುಕಿ ಮೃತಪಟ್ಟಿದ್ರು. ಸ್ವಗ್ರಾಮಕ್ಕೆ ಇವರ ಪಾರ್ಥಿವ ಶರೀರವನ್ನ ತಂದು ಅಂತ್ಯಕ್ರಿಯೆ ನಡೆಸಲಾಗಿದೆ. ಈ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಮೃತ ಲೀಲಾವತಿ ಮಗಳಾದ ಮಂಜುಳಾ ಮನೆಗೆ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಕುಟುಂಬಕ್ಕೆ ಹಣದ ಸಹಾಯ ಮಾಡಿ ಸಾಂತ್ವನ ಹೇಳಿದ್ದಾರೆ.
ಅಣ್ಣನ ತಿಥಿಗೆ ಹೋದವರು ಜಸ್ಟ್ ಮಿಸ್. ಇಬ್ಬರು ಮಕ್ಕಳನ್ನ ಬದುಕಿಸಿದ ಸ್ವಾಮಿ ಶೆಟ್ಟಿ. ಚೂರಲ್ಮಲ ಭೂಕುಸಿತದ ರಣಭೀಕರ ದೃಶ್ಯವನ್ನ ಚಾಮರಾಜನಗರ ಜಿಲ್ಲೆಯ ಸ್ವಾಮಿ ಶೆಟ್ಟಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಣ್ಣನ ತಿಥಿಗೆ ಅಂತ ಚೂರಲ್ಮಲಾಗೆ ಹೋಗಿದ್ದ ಸ್ವಾಮಿ ಶೆಟ್ಟಿ ಅವತ್ತು ಅಲ್ಲೇ ಉಳ್ಕೊಂಡಿದ್ರು. ಪ್ರವಾಹದ ಶಬ್ದ ಕೇಳಿ ಬಾಗಿಲು ತೆಗಿತಾ ಇದ್ದಂಗೆ ಪ್ರವಾಹದ ನೀರು ಸ್ವಾಮಿ ಶೆಟ್ಟಿ ಎದೆಗೆ ಬಡ್ದಿದೆ. ಆದ್ರೂ ಎದೆಗುಂದದೆ ನೀರಿನ ನಡುವೆ ಮತ್ತೊಂದು ಬಾಗಿಲು ತೆಗೆದು ಮೊಮ್ಮಗಳು ಹಾಗೂ ಬಾಮೈದುನನ ಮಗಳನ್ನ ಎಬ್ಬಿಸಿ ಪಕ್ಕದಲ್ಲೇ ಇದ್ದ ಗುಡ್ಡ ಏರಿ ಪ್ರಾಣ ಉಳಿಸಿಕೊಂಡಿದ್ದಾರೆ.
ಮೂರು ಜನ ಸೇರಿ ಒಂದು ಬಾಕಲ್ ಡೋರ ಬಲಗುಲ್ ತೆಗಿಯಕ ಇನ್ನೊಂದು ಡೋರ್ ತೆಗಿಯಕ ಅವಕಾಶ ಆಗ್ಲಿಲ್ಲ. ಅದು ಅವಾಡ ಬಂದು ಬಡ್ತಲ್ಲ, ಮೂರು ಜನನೂ ಅವಡ ಬರ್ಕಲೆ ಬಡ್ಕೊಂಡು ಹೊಟ್ಟೋಯ್ತು. ಆಮೇಲೆ ಹೊರಗಡೆ ಅವರ ಇಬ್ಬರನ್ನೂ ಕಲೆಗೆ ರೋಡ್ ಬಿದ್ಕೊಂಡು ರೋಡ್ನಿಂದ ಪರ್ವಾನು.
ತಾತ್ಕಾಲಿಕ ಸೇತುವೆ ನಿರ್ಮಿಸುವಲ್ಲಿ ಸೇನೆ ಯಶಸ್ವಿ. ಚೂರಲ್ಮಲ ಮುಂಡಕೈ ಸಂಪರ್ಕ ಸುಲಭ. ಪ್ರವಾಹದ ನೀರಿನಲ್ಲಿ ಸೇತುವೆ ಕೊಚ್ಚಿ ಹೋದ ಸ್ಥಳದಲ್ಲೇ ಭಾರತೀಯ ಸೇನೆ ಉಕ್ಕಿನ ಸೇತುವೆ ನಿರ್ಮಿಸಿದೆ. ಎರಡು ದಿನಗಳಲ್ಲಿ ಇನ್ನೂರು ಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗಿದ್ದು, ಎರಡು ಗ್ರಾಮಗಳ ನಡುವೆ ಸಂಪರ್ಕಕ್ಕೆ ಅನುಕೂಲವಾಗಿದೆ.
ಚೂರಲ್ಮಲ ಮತ್ತು ಮುಂಡಕೈಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಸೇತುವೆಯನ್ನ ಸೇನೆ ಎಂಇಜಿ ಮದ್ರಾಸ್ ಏನು ಇಂಜಿನಿಯರಿಂಗ್ ಗ್ರೂಪ್ ಇಂದ ನಿರ್ಮಾಣ ಆಗಿದೆ. ಈಗ ಸುಗಮವಾಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸಂಚಾರ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ಗುಡ್ಡ ಕುಸಿತ ಸ್ಥಳದಲ್ಲಿ ಸೇನೆ ಕಾರ್ಯಾಚರಣೆಗೆ ಶ್ವಾನಗಳು ಸಾಥ್ ಕೊಟ್ಟಿವೆ. ಉತ್ತರ ಪ್ರದೇಶ, ಪಂಜಾಬ್ನಿಂದ ಬಂದಿರುವ ಮಿಲಿಟರಿ ಡಾಗ್ ಮಣ್ಣಿನ ಅಡಿ ಸಿಲುಕಿರುವಂತಹ ಮೃತದೇಹಗಳನ್ನು ಪತ್ತೆ ಮಾಡ್ತಾ ಇವೆ. ಈ ಮಧ್ಯೆ ಮರಣ ಮಳೆಯಿಂದ ಸತ್ತವರೆಷ್ಟು, ಉಳಿದವರೆಷ್ಟು ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ದೇವರ ನಾಡಿನಲ್ಲಿ ಈಗ ಬರೀ ಸಾವಿನ ಆರ್ತನಾದವೇ ಕೇಳಿಸ್ತಾ ಇದ್ದು, ಎತ್ತ ನೋಡಿದ್ರೂ ಬರೀ ಕಣ್ಣೀರಿನ ದೃಶ್ಯಗಳೇ ಕಾಣಿಸ್ತಾ ಇವೆ. Bureau report, news eighteen.
ಕರುನಾಡಲ್ಲಿ ಪ್ರವಾಹದ ಅಬ್ಬರ. ರಾಜ್ಯದ ನದಿಗಳು ಉಕ್ಕಿ ಹರಿಯುತ್ತಿವೆ. ಜಲಾಶಯಗಳಿಂದ ನೀರು ಬಿಡಲಾಗಿದ್ದು ನದಿ ತೀರಗಳಲ್ಲಿ ಪ್ರವಾಹವೇ ಸೃಷ್ಟಿಯಾಗಿದೆ. ನೀರಿನ ಅಬ್ಬರಕ್ಕೆ ಹಲವು ದೇಗುಲಗಳೇ ಜಲಾವೃತವಾಗಿದ್ದು ಶಿರಾಡಿ ಘಾಟ್ನಲ್ಲಿ ಸಂಚಾರ ಬಲು ಕಷ್ಟವಾಗಿದೆ.
ಏನು ಶ್ರೀಮಂಗಲ ಭಾಗದಲ್ಲಿ ರಸ್ತೆ ಕುಸಿತ ಹಿನ್ನೆಲೆ ಕೂಡ ಭಾರಿ ಸಮಸ್ಯೆ ಎದುರಾಗಿರುವಂತದ್ದು.
ಕರುನಾಡಲ್ಲಿ ನಿಲ್ಲದ ಪುಷ್ಯ ಮಳೆ ರಗಳೆ, ನದಿಗಳ ರೌದ್ರಾವತಾರ, ಪ್ರವಾಹ ನರಕ. ಕಳೆದೊಂದು ತಿಂಗಳಿಂದ ಎದ್ದಿರೋ ಪುಷ್ಯ ಮಹಾಪ್ರವಾಹ ಕರುನಾಡನ್ನೇ ಮುಳುಗೇಳಿಸ್ತಿದೆ. ಉತ್ತರದಿಂದ ದಕ್ಷಿಣದ ತುದಿವರೆಗೂ ಜಲವ್ಯೂಹ ಸೃಷ್ಟಿಯಾಗಿದೆ. ಗ್ರಾಮಗಳೆಲ್ಲ ದ್ವೀಪದಂತಾಗಿದ್ದು ಮನೆ, ಗುಡ್ಡ, ಮಕ್ಕಳು, ಮರಿ ಯಾರನ್ನೂ ಜವರಾಯ ಬಿಡ್ತಿಲ್ಲ. ನದಿಗಳ ಅಬ್ಬರಕ್ಕೆ ಸಿಕ್ಕಿದ್ದೆಲ್ಲ ಆಪೋಷಣೆಯಾಗ್ತಿದೆ. ಊರೂರುಗಳೇ ಮುಳುಗಿ ಹೋದ್ರೂ ವರುಣನ ದಾಹ ಮಾತ್ರ ನಿಂತಿಲ್ಲ. ಬೆಳಗಾವಿಯಲ್ಲಿ ಮಲಪ್ರಭೆ ಅಬ್ಬರ.
ದತ್ತಾತ್ರೇಯ ದೇಗುಲ ಮುಳುಗಡೆ. ಬೆಳಗಾವಿಯಲ್ಲಿ ಮಹಾಮಳೆಯ ಅಬ್ಬರಕ್ಕೆ ಜನ ಅಕ್ಷರಶಃ ನಲುಗಿದ್ದಾರೆ. ಮಲಪ್ರಭಾ ನದಿ ಭೋರ್ಗರೆದು ಹರಿತಿದ್ದು ರೇಣುಕಾಸಾಗರ ಡ್ಯಾಂಗೆ ಅಪಾರ ನೀರು ಹರಿದು ಬರ್ತಿದೆ. ಇದರಿಂದ ದತ್ತಾತ್ರೇಯ ದೇವಾಲಯ ಜಲಾವೃತವಾಗಿದ್ದು ನೂರಾರು ರೈತರ ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಮಹಾರಾಷ್ಟ್ರದಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಕ್ಷಣ ಕ್ಷಣಕ್ಕೂ ಕೃಷ್ಣಾ ನದಿಯ ಒಳಹರಿವು ಹೆಚ್ಚುತ್ತಿದ್ದು ನದಿ ತೀರದ ಜನರಿಗೆ ಪ್ರವಾಹ ಭೀತಿ ಎದುರಾಗಿದೆ. ರಾಜ್ಯದಲ್ಲಿ ಸುರಿತಿರೋ ಪುಷ್ಯ ಮಳೆಗೆ ಈಗಾಗಲೇ ಸಾಕಷ್ಟು ಸಾವು ನೋವುಗಳು ಸಂಭವಿಸುತ್ತಿದೆ. ಇಷ್ಟಾದರೂ ಜನರು ಬುದ್ಧಿ ಕಲಿತಿಲ್ಲ. ಬಾಗಲಕೋಟೆಯಲ್ಲಿ ನದಿಗಳು ಉಕ್ಕಿ ಹರಿತಿದ್ದು ದೇವಾಲಯಗಳೆಲ್ಲ ನೀರಲ್ಲಿ ಮುಳುಗಿವೆ. ಆದರೂ ಜೀವದ ಹಂಗು ತೊರೆದು ನೀರಲ್ಲೇ ದೇವರಿಗೆ ಉತ್ಸವ ಮಾಡಿದ್ದಾರೆ. ಎತ್ತ ನೋಡಿದ್ರೂ ಮಳೆಯೋ ಮಳೆ. ವರುಣಾಸುರನ ಆರ್ಭಟಕ್ಕೆ ಕೊಪ್ಪಳ ಜಿಲ್ಲೆಯಲ್ಲಿ ನೆರೆ ಭೀತಿ ಸೃಷ್ಟಿಯಾಗಿದೆ. ಸಚಿವ ಶಿವರಾಜ್ ತಂಗಡಗಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ನದಿ ನೀರಿಗೆ ಜನರು ಇಳಿಯದಂತೆ ಮನವಿ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಿರಂತರವಾಗಿ ಸುರಿತಿರೋ ಮಳೆಗೆ ತುಂಗಭದ್ರೆ ಕಾಳಿರೂಪ ತಾಳಿದ್ದಾಳೆ. ಮೈದುಂಬಿ ಹರಿತಿರೋ ತುಂಗೆಯನ್ನ ನೋಡಲು ಪ್ರವಾಸಿಗರ ದಂಡೆ ಆಗಮಿಸುತ್ತಿದ್ದು ಮುನ್ನೆಚ್ಚರಿಕಾ ಕ್ರಮವಾಗಿ ಜಿಲ್ಲಾಡಳಿತ ಕಟ್ಟೆಚ್ಚರ ವಹಿಸಿದೆ. ಗದಗಿನಲ್ಲಿ ಮಲಪ್ರಭಾ ನದಿಯ ರಭಸಕ್ಕೆ ನವಿಲುತೀರ್ಥ ಡ್ಯಾಂ ಸಂಪೂರ್ಣ ಭರ್ತಿಯಾಗಿದೆ. ಇದರಿಂದ ಗೋವಿನ ಜೋಳ, ಕಬ್ಬು, ಹೆಸರು, ಪೇರಳು ಸೇರಿದಂತೆ ಹಲವು ಬೆಳೆಗಳು ನಾಶವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಶಿರಾಡಿ ಘಾಟ್ನಲ್ಲಿ ಸಂಚಾರ ಕಷ್ಟ ಕಷ್ಟ. ಬಿಟ್ಟು ಬಿಡದೆ ಸುರಿತಿರೋ ಮಹಾಮಳೆ ನರ್ತನಕ್ಕೆ ಹಾಸನ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ದೈತ್ಯಾಕಾರದ ಗುಡ್ಡಗಳೇ ನೆಲಕಚ್ಚುತ್ತಿದ್ದು ಜನರು ಪ್ರಾಣ ಭಯದಲ್ಲಿ ಬದುಕುವಂತಾಗಿದೆ. ಇತ್ತ ಶಿರಾಡಿ ಘಾಟ್ನ ದೊಡ್ಡ ತಪ್ಪಲು ಬಳಿ ಜುಲೈ ಮೂವತ್ತೊಂದರಂದು ಕುಸಿದಿದ್ದ ಗುಡ್ಡದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಇನ್ನು ಹಾಸನದಲ್ಲಿ ಎಡಬಿಡದೆ ಸುರಿತಿರೋ ಜವರಾಯನ ಆರ್ಭಟಕ್ಕೆ ಮನೆಯೊಂದು ಧರೆಗುರುಳಿದೆ. ಮನೆಯಲ್ಲಿ ವಾಸವಿದ್ದ ಏಳು ಮಂದಿ ಗಾಯಗೊಂಡಿದ್ದು ಆಸ್ಪತ್ರೆ ಪಾಲಾಗಿದ್ದಾರೆ. ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರದತ್ತ ಕೈಚಾಚಿದ್ದಾರೆ. ಜೋರು ಮಳೆಗೆ ಉಡುಪಿ ಜಿಲ್ಲೆ ತೊಯ್ದು ತೊಪ್ಪೆಯಂತಾಗಿದೆ. ವರುಣಾಸುರ ಹೊಡೆತಕ್ಕೆ ನಾವುಂದ, ಬಡಾಕೆರೆ, ಚಿಕ್ಕಳ್ಳಿ, ಪಡುಕೋಣೆ, ಮರವಂತೆ ಭಾಗದಲ್ಲಿ ಜಲಪ್ರಳಯದ ಭೀತಿ ಎದುರಾಗಿದೆ. ವಾಹನಗಳು ಓಡಾಡುವ ರಸ್ತೆಯಲ್ಲಿ ದೋಣಿಗಳು ತೆವಳ್ತಿದ್ದು ಜನರ ಬದುಕು ನೀರಾಬಟ್ಟೆಯಾಗಿದೆ. ಕಾವೇರಿ ಪ್ರವಾಹಕ್ಕೆ ಚಾಮರಾಜನಗರ ಜಿಲ್ಲೆ ತತ್ತರಿಸಿ ಹೋಗಿದೆ. ಕೊಳ್ಳೇಗಾಲದ ಒಂಬತ್ತು ಹಳ್ಳಿಗಳು ಜಲಾವೃತವಾಗಿದೆ. ಸಚಿವ ಕೆ ವೆಂಕಟೇಶ್ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅವಲೋಕಿಸಿದರು. ಈ ವೇಳೆ ಗ್ರಾಮಸ್ಥರು ಅವರನ್ನ ತರಾಟೆಗೆ ತೆಗೆದುಕೊಂಡರು. ಕೊಡಗಿನಲ್ಲಿ ಸಿಎಂ ನೆರೆ ಪ್ರವಾಸ. ಕೊಡಗಿನಲ್ಲಿ ಮಳೆಯಿಂದಾಗುವ ಅವಾಂತರಗಳು ಒಂದೆರಡಲ್ಲ. ಮಹಾಮಳೆ ಅಬ್ಬರಕ್ಕೆ ಕುಶಾಲನಗರದ ಹಾತೂರು ಗ್ರಾಮದಲ್ಲಿ ಮನೆಯೊಂದು ಕುಸಿದಿದ್ದು ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇತ್ತ ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಕಡಿತದಿಂದ ರಸ್ತೆ ಬಂದ್ ಆಗಿದೆ. ಇನ್ನು ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಮತ್ತು ಕುಟ್ಟ ಗ್ರಾಮದ ರಸ್ತೆ ಕುಸಿತ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ದಕ್ಷಿಣ ಕನ್ನಡದಲ್ಲಿ ಮಳೆ ನಿಲ್ಲುವ ಲಕ್ಷಣಗಳೇ ಕಾಣ್ತಿಲ್ಲ. ಪುಷ್ಯ ಪ್ರವಾಹಕ್ಕೆ ಪಡ್ನೂರಿನ ಬೇರಿಕೆ ಬಳಿ ಗುಡ್ಡ ಗಂಡಾಂತರ ಎದುರಾಗಿದೆ. ಇತ್ತ ಬೆಳ್ಳಿಪ್ಪಾಡಿ ಗ್ರಾಮದಲ್ಲಿ ಭಾರೀ ಭೂಕುಸಿತದಿಂದ ಮನೆಗಳಿಗೆ ಹಾನಿಯಾಗಿದೆ. ಮಲೆನಾಡಿನಲ್ಲಿ ಸುರಿತಿರೋ ಧಾರಾಕಾರ ಮಳೆಯಿಂದಾಗಿ ತುಂಗೆ ಅಬ್ಬರಿಸ್ತಿದ್ದಾಳೆ. ನೂರಾರು ಜಮೀನುಗಳಿಗೆ ನೀರು ನುಗ್ಗಿ ಬೆಳೆಗಳೆಲ್ಲ ಸರ್ವನಾಶವಾಗಿದೆ. ಇನ್ನು ಕಾಳಜಿ ಕೇಂದ್ರದಲ್ಲಿದ್ದ ಗರ್ಭಿಣಿ ಮಹಿಳೆಗೆ ದಿಢೀರಂತ ಹೆರಿಗೆ ನೋವು ಕಾಣಿಸಿಕೊಂಡಿದ್ದು, ಕಂದಾಯ ಅಧಿಕಾರಿ ಕಾರಲ್ಲಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಕಾಫಿನಾಡಲ್ಲಿ ಮಹಾಮಳೆ ಹೊಡೆತಕ್ಕೆ ಗುಡ್ಡಗಳು ಬಾಯ್ತೆರೆದು ನೆಲಕ್ಕುರುಳುತ್ತಿವೆ. ವರುಣಾರ್ಭಟಕ್ಕೆ ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಚೆನ್ನಕಲ್ಲು ಗ್ರಾಮದಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ಮನೆ ಛಿದ್ರವಾಗಿದೆ. ಇತ್ತ ಕಳಸ ತಾಲೂಕಿನ ಹಿರೇಬೈಲು ಸರ್ಕಾರಿ ಶಾಲೆಯ ಮೇಲೆ ಕೂಡ ಗುಡ್ಡ ಕುಸಿದಿದ್ದು ಜೀವ ಭಯದಲ್ಲಿ ಮಕ್ಕಳು ಪಾಠ ಕೇಳುವಂತಾಗಿದೆ.
ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಈಗಾಗಲೇ ಮಳೆ ಕಡಿಮೆ ಆಗಿದ್ರು ಕೂಡ ಮಳೆಯಿಂದ ಆದಂತಹ ಅವಾಂತರಗಳು ಮಾತ್ರ ಕಡಿಮೆ ಆಗ್ತಿಲ್ಲ. ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಬೈಲಿನ ಏನು ಕಾಂಪೌಂಡಿನ ಪಕ್ಕದಲ್ಲೇ ಏನು ಧರೆ ಕುಸಿತವಾಗಿರ್ತಕ್ಕಂಥದ್ದು.
ಮಂಗಳೂರಲ್ಲಿ ಮಳೆರಾಯ ಅಬ್ಬರಿಸ್ತಿದ್ದಾನೆ. ಇದರಿಂದ ಗ್ರಾಮಗಳೆಲ್ಲ ದ್ವೀಪಗಳಂತಾಗಿ ಜನರು ನೆರೆ ನರಕ ಅನುಭವಿಸುತ್ತಿದ್ದಾರೆ. ಇನ್ನು ಸಚಿವ ದಿನೇಶ್ ಗುಂಡೂರಾವ್ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕಾವೇರಿ ಕೊಳ್ಳದಲ್ಲಿ ಜೋರು ಮಳೆಯಾಗ್ತಿದ್ದು ಕೆಆರ್ಎಸ್ ಜಲಾಶಯ ತುಂಬಿ ತುಳುಕ್ತಿದೆ. ಮಂಡ್ಯ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ದಂಪತಿ ಮತ್ತೊಮ್ಮೆ ಕಾವೇರಿಗೆ ಬಾಗಿನ ಅರ್ಪಿಸಿದ್ದಾರೆ. ಇತ್ತ ನಡುಗಡ್ಡೆಯ ಗೌತಮ ಕ್ಷೇತ್ರಕ್ಕೆ ಜಲ ದಿಗ್ಬಂಧನವಾಗಿದ್ದು ನೀರಲ್ಲಿ ಸಿಲುಕಿದ್ದ ಸ್ವಾಮೀಜಿ ಮತ್ತವರ ಭಕ್ತರನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಿದೆ. ರೇಷ್ಮೆನಾಡು ರಾಮನಗರದಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಕನಕಪುರದ ಸಂಗಮದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದ್ದು ಪ್ರವಾಸಿಗರಿಗೆ ನಿರ್ಬಂಧ ವಿಧಿಸಲಾಗಿದೆ. ಶಿವಮೊಗ್ಗದಲ್ಲಿ ಧಾರಾಕಾರ ಮಳೆ ಸುರಿತಿದ್ದು ಬರೋಬ್ಬರಿ ನಾಲ್ಕು ವರ್ಷಗಳ ಬಳಿಕ ರಾಜ್ಯದ ಅತಿ ದೊಡ್ಡ ಲಿಂಗನಮಕ್ಕಿ ಜಲಾಶಯ ತುಂಬಿದೆ. ಡ್ಯಾಂನ ಎಲ್ಲ ಒಂಬತ್ತು ಕ್ರಸ್ಟ್ ಗೇಟ್ಗಳಿಂದ ನೀರು ಹೊರಬಿಡಲಾಗ್ತಿದೆ. ಹೀಗಾಗಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದಿರುವಂತೆ ಶಿವಮೊಗ್ಗ ಜಿಲ್ಲಾಡಳಿತ ಸೂಚಿಸಿದೆ. ಲಿಂಗನಮಕ್ಕಿ ಜಲಾಶಯದಿಂದ ನೀರು ಹೊರಬಿಡ್ತಿರೋದ್ರಿಂದ ಶಿವಮೊಗ್ಗ ವಿಶ್ವವಿಖ್ಯಾತ ಜೋಗ ಜಲಪಾತ ಧುಮ್ಮಿಕ್ಕುತ್ತಿದೆ. ಈ ದೃಶ್ಯ ನೋಡಲು ಮನಮೋಹಕವಾಗಿದ್ದು, ಆದರೆ ಭೋರ್ಗರೆಯುವ ಜೋಗದ ಗುಂಡಿಯಲ್ಲಿ ಪ್ರವಾಸಿಗರು ಸೆಲ್ಫಿಗೆ ಮುಂದಾಗ್ತಿದ್ದಾರೆ. ಒಟ್ನಲ್ಲಿ ನೆರೆಗೆ ಕರುನಾಡು ಮುಳುಗೇಳ್ತಿದ್ದು ಜನರ ಬದುಕು ಮೂರ ಬಟ್ಟೆಯಾಗಿದೆ. Bureau report, news eighteen.
ಮಕ್ಕಳು ಅಂದ್ರೆ ಹೆತ್ತವ್ರಿಗೆ ಬಲು ಪ್ರೀತಿ. ಕೆಲವೊಮ್ಮೆ ಇದೇ ಪ್ರೀತಿ ಅತಿರೇಕಕ್ಕೆ ಹೋಗಿ ಏನ್ ಬೇಕಾದ್ರೂ ಮಾಡಿಸುತ್ತೆ. ಬೆಂಗಳೂರಲ್ಲಿ ಪತಿ ಬಳಿ ಇದ್ದ ಮಗುವನ್ನ ತಾಯಿಯೇ ಕಿಡ್ನಾಪ್ ಮಾಡಿದ್ರೆ, ಅತ್ತ ಕಲಬುರಗಿಯಲ್ಲಿ ಮಗುವನ್ನ ನೋಡಲು ಬಂದ ಅಪ್ಪನನ್ನ ಅಮ್ಮನೇ ಕೊಲೆ ಮಾಡಿದ್ದಾಳೆ.
ಗಂಡ ಹೆಂಡತಿ ಜಗಳದಲ್ಲಿ ಬಡವಾಯ್ತು ಕೂಸು. ಸಿಟ್ಟಿನಲ್ಲಿ ಮಗನನ್ನೇ ಕಿಡ್ನಾಪ್ ಮಾಡಿದ ತಾಯಿ. ನೋಡಿದ್ರಲ್ಲ ಈ ದೃಶ್ಯವನ್ನ. ಇಲ್ಲಿ ಯಾರೋ ಬಂದು ಈ ಬಾಲಕನನ್ನ ಕಿಡ್ನಾಪ್ ಮಾಡ್ತಿಲ್ಲ, ಸ್ವತಃ ತಾಯಿಯೇ ತನ್ನ ಪ್ರಿಯಕರನ ಜೊತೆ ಸೇರಿ ಮಗನನ್ನ ಕಿಡ್ನಾಪ್ ಮಾಡಿದ್ದಾಳೆ. ಮಗ ಬರಲ್ಲ ಅಂದ್ರೂ ಬಿಡದೆ ಒತ್ತಾಯಪೂರ್ವಕವಾಗಿ ಕರೆದೊಯ್ದಿದ್ದಾಳೆ.
ಬೆಂಗಳೂರಿನ ಕೆಆರ್ಪುರಂನಲ್ಲಿ ಈ ಭಯಾನಕ ಘಟನೆ ನಡೆದಿದೆ. ಸಿದ್ಧಾರ್ಥ್ ಮತ್ತು ಅನುಪಮಾ ಕಳೆದ ಎಂಟು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಆ ದಂಪತಿಗಳಿಗೆ ಆರು ವರ್ಷದ ಗಂಡು ಮಗು ಕೂಡ ಇದೆ. ಆದರೆ ಇಬ್ಬರ ನಡುವೆ ಹೊಂದಾಣಿಕೆ ಆಗದೆ ಬೇರೆ ಬೇರೆಯಾಗಿದ್ದಾರೆ. ಈ ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೆಯುತ್ತಿದೆ. ಆದರೂ ಅನುಪಮಾ ಮತ್ತೊಂದು ಮದುವೆಯಾಗಿದ್ದಾರಂತೆ. ಆದ್ರೆ ಮಗ ತಂದೆ ಜೊತೆ ಇರಲು ಬಯಸಿದ್ದ. ಅದಕ್ಕೆ ಕೋರ್ಟ್ ಕೂಡ ಅನುಮತಿ ನೀಡಿತ್ತು. ಇದರಿಂದ ಸಿಟ್ಟಿಗೆದ್ದ ಅನುಪಮಾ ಮಗನನ್ನೇ ಕಿಡ್ನಾಪ್ ಮಾಡಿದ್ದಾಳೆ. ಈ ಬಗ್ಗೆ ಕೆಆರ್ಪುರಂ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬೆಂಗಳೂರಿನಿಂದ ಮಂಜುನಾಥ್ ಜೊತೆ ಅರುಣ್ ಕುಮಾರ್, ನ್ಯೂಸ್ ಏಟೀನ್, ಕಲಬುರಗಿ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಅಹಿಂದ ಮುಖಂಡರ ಪ್ರತಿಭಟನೆ. ಬಿಜೆಪಿಯವರು ದ್ವೇಷದ ರಾಜಕಾರಣ ಬಿಡಬೇಕು ಅಂತ ಆಗ್ರಹ. ಕತ್ತೆಗಳ ಮೆರವಣಿಗೆ ನಡೆಸಿ ಕಮಲ ವಿರುದ್ಧ ಘೋಷಣೆ. ನಾಲ್ವರು ಮುಸುಕುಧಾರಿಗಳು ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಖದೀಮರ ಕೈಚಳಕ. ಉಡುಪಿಯ ಬ್ರಹ್ಮಗಿರಿಯ ಅಪಾರ್ಟ್ಮೆಂಟ್ನಲ್ಲಿ ಘಟನೆ. ಹಾಸನದಲ್ಲಿ ಹೆಚ್ಚಾಯಿತು ಕಾಡಾನೆಗಳ ಓಡಾಟ. ಆಹಾರ ಅರಸಿ ಗ್ರಾಮಕ್ಕೆ ಒಂಟಿ ಸಲಗ ಎಂಟ್ರಿ, ಬೆಳೆ ನಾಶ. ಕೂಡಲೇ ಆನೆಯನ್ನ ಸೆರೆ ಹಿಡಿಯುವಂತೆ ಗ್ರಾಮಸ್ಥರ ಆಗ್ರಹ. ಚಿಕ್ಕಬಳ್ಳಾಪುರದಲ್ಲಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಉದ್ಯಮಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ನಟೋರಿಯಸ್ ಗ್ಯಾಂಗ್ ಲಾಕ್. ಬಂಧಿತರಿಂದ ಕಂತೆ ಕಂತೆ ಹಣ ವಶಕ್ಕೆ. ಹಾವೇರಿಯ ಹಂಸಭಾವಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಹಾವು ಪ್ರತ್ಯಕ್ಷ. ಐದಡಿ ಉದ್ದದ ನಾಗರಹಾವು ಕಂಡು ಬೆಚ್ಚಿಬಿದ್ದ ಜನ. ತಕ್ಷಣ ಹಾವು ಹಿಡಿದು ರಕ್ಷಿಸಿದ ಉರಗ ತಜ್ಞ. ಚಿತ್ರದುರ್ಗದ ಮುರುಘಾ ಮಠಕ್ಕೆ ಧ್ರುವ ಸರ್ಜಾ ಭೇಟಿ. ನೆಚ್ಚಿನ ನಾಯಕನನ್ನ ಕಂಡು ವಿದ್ಯಾರ್ಥಿಗಳು ಭಾವುಕ. ಅಳುತ್ತಾ ಕಾಲಿಗೆ ಬೀಳಲು ಬಂದ ಅಭಿಮಾನಿಯನ್ನ ಸಂತೈಸಿದ ನಟ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.